ಎಲ್ರಿಗೂ ನಮಸ್ಕಾರ. ನಾನು Basava Acu Academy healer Bindya ಮಂಡ್ಯದಿಂದ ಮಾತಾಡ್ತಿದ್ದೀನಿ. ಇವತ್ತು ನನ್ನ ಕೈಯಲ್ಲಿ ಎಲ್ಲರೂ ನೋಡ್ತಿದ್ದೀರಾ, ಎರಡು ಬಣ್ಣಗಳಿದೆ, ಒಂದು ಹಳದಿ, ಒಂದು ರೆಡ್. ಎಲ್ರಿಗೂ ಗೊತ್ತೇ ಇದೆ, ರೆಡ್ ಅಂದರೆ ಡೈರೆಕ್ಷನ್, ಎಲ್ಲೋ ಹಳದಿ ಅಂದರೆ ಹೋಲ್ಡಿಂಗ್ ಅಂತ. ಇದ್ರಲ್ಲಿ ಒಂದು ವಿಚಾರ ತಿಳಿಸ್ಕೊಡಕ್ಕೆ ಇಷ್ಟಪಡ್ತೀನಿ. ನಾವು ಯೂಶ್ವಲಿ ಹೆಣ್ಮಕ್ಳು ಅರ್ಶಿನ ಕುಂಕುಮ ಹಾಕ್ತೀವಿ ಹಬ್ಬ ಹರಿದಿನಗಳಲ್ಲಿ, ಪೂಜೆಗಳಲ್ಲಿ, ಬಟ್ not compulsory, daily ಇರಲ್ಲ. ಆದರೆ ಮದುವೆ ಆದ್ಮೇಲೆ ಸಹಜವಾಗಿ ದಿನನಿತ್ಯ ನಾವು ಅರಿಶಿನ ಮತ್ತೆ ಕುಂಕುಮ ಮಸ್ಟ್ ಅಂಡ್ should ಹಾಕ್ತೀವಿ. ಹೆಣ್ಣು ಸಂಸಾರದ ಕಣ್ಣು ಅಂತ ಹೇಳ್ತಾರೆ. ಆ ಸಂಸಾರನ ಒಂದು ಒಳ್ಳೆ ಡೈರೆಕ್ಷನ್ ನಡ್ಸ್ಕೊಂಡು ಹೋಗ್ಲಿ ಅಂತ ಹೇಳಿ ರೆಡ್ ಕುಂಕುಮನ ಹಣೆಗೆ ಇಲ್ಲಿ ಬಂತು. ಆ ಮದ್ವೆ ಆದ್ಮೇಲೆ ಆಕೆ ಗರ್ಭಿಣಿ ಆಗ್ತಾಳೆ, ಆ ಮಗುನ ಹೋಲ್ಡ್ ಮಾಡ್ಬೇಕು ಅನ್ನೋ ಇದ್ರಲ್ಲಿ ಇಲ್ಲ ಅರ್ಶಿನ ಹಚ್ಚಿದಾಗ ಸ್ಪ್ಲೀನ್, ಸ್ಟೊಮಕ್ ಮೆರಿಡಿಯನ್ಸ್ ಲೈನ್ ಅಲ್ಲಿ ಹರಿಯೋದ್ರಿಂದ ಹೋಲ್ಡಿಂಗ್ ಕೆಪಾಸಿಟಿ ಬರುತ್ತೆ ಅಂತ. ಸೊ ಈ ರೀತಿ ಹತ್ತಾರು ವಿಚಾರಗಳನ್ನ, ಒಳ್ಳೆ ಆರೋಗ್ಯನ ನೀವು ತಗೋಬಹುದು ಈ ಬಣ್ಣಗಳ ಥೆರಪಿಯಿಂದ. ಈ ವರ್ಷದ ಕೊನೆಯ ಕೋರ್ಸ್ ಆಗಿರೋದ್ರಿಂದ ಎಲ್ಲರನ್ನೂ ಯಾಕೆ ಜಾಯ್ನ್ ಆಗಿ ಅಂತ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಈ ಬಣ್ಣಗಳಿಂದ ನಿಮ್ಮ ಬದುಕಲ್ಲಿ ಒಳ್ಳೆ ಬದಲಾವಣೆ ಕಂಡುಕೊಳ್ಳಿ ಅಂತ. ಮನೆ ಮನೆಯಲ್ಲಿ ಹೀಲರ್ಸ್ ಅನ್ನೋ ನಮ್ಮ ಉದ್ದೇಶ ಏನಿದೆ ಅದಾಗ್ಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ. ಬಣ್ಣಗಳಿಂದನೂ ಈ ತರ ಒಳ್ಳೆ ಆರೋಗ್ಯ ಪಡ್ಕೋಬಹುದು ಅಂತ ನಮಗೆ ಕಲಿಸ್ಕೊಡ್ತಾ ಇದ್ದಾರೆ ಮತ್ತೆ ತೋರ್ಸ್ಕೊಡ್ತಿದ್ದಾರೆ. ಆ ಗುರುಗಳಿಗೆ ಎಷ್ಟು thanks ಹೇಳಿದ್ರು ಸಾಲಲ್ಲ. ಎಲ್ಲರೂ ಈ ಕೋರ್ಸಿಗೆ ಸೇರಿ ಬಣ್ಣಗಳಿಂದ ಒಳ್ಳೆ ಬದಲಾವಣೆ ತಂದ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.